ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಭರತ್ ರಾಜ್ ಇದ್ದಾರೆ ಸಂಪರ್ಕದಲ್ಲಿ. ಭರತ್ ರಾಜ್, ಇವತ್ತು ಕ್ಲೈಮ್ಯಾಕ್ಸ್ ಹಂತಕ್ಕೆ ಬಂದು ನಿಂತಿದೆ ಈ ಶವಶೋಧ ಕಾರ್ಯಾಚರಣೆ. ಯಾಕಂದ್ರೆ 13ನೇ ಸ್ಪಾಟ್ ಅಲ್ಲಿ ಇವತ್ತು ಕಾರ್ಯಾಚರಣೆ ನಡೀತಾ ಇರೋದು. ಈ ಕಾರ್ಯಾಚರಣೆಗೂ ಮುನ್ನ ಅಧಿಕಾರಿಗಳು ಸೇರಿ ಒಂದು ಮಹತ್ವದ ಸಭೆ ನಡೆಸಿದ್ರು, ಅದು ಕೂಡ ಚರ್ಚೆ ಆಗ್ತಾ ಇದೆ. 13ನೇ ಸ್ಪಾಟ್ ನ ನಂತರ what next ಅನ್ನೋದು ಕೂಡ ಚರ್ಚೆ ಆಗ್ತಾ ಇದೆ. ಇನ್ನೊಂದ್ ಕಡೆ ಬಂಗ್ಲಗುಡ್ಡದಲ್ಲಿ ಕಾರ್ಯಾಚರಣೆಯನ್ನ SIT ನಡೆಸತ್ತೆ ಅಂತ. ಸೊ ಸ್ಥಳದಿಂದ ಏನೆಲ್ಲ ಗ್ರೌಂಡ್ ರಿಪೋರ್ಟ್ ಸಿಗ್ತಾ ಇದೆ, ಇನ್ಫಾರ್ಮೇಶನ್ ಸಿಗ್ತಾ ಇದೆ?
ಶ್ವೇತಾ, ಅನಿರೀಕ್ಷಿತವಾದ ಮತ್ತೊಂದು ಟರ್ನ್ ಅನ್ನು SIT ಪಡ್ಕೊಂಡಿರುವಂಥದ್ದು. ನಾವು ನಿರೀಕ್ಷೆ ಮಾಡಿದ್ವಿ 13ನೇ ಜಾಗ ಅವರ ಅಂತಿಮ ಪಾಯಿಂಟ್ ಆಗಿರುವಂಥ ಜಾಗ, 13ನೇ ಜಾಗದಿಂದ ಇವತ್ತಿನ ಕಾರ್ಯಾಚರಣೆ ಆರಂಭ ಆಗುತ್ತೆ ಅನ್ನುವಂಥದ್ದು. ಆದರೆ ನೇರವಾಗಿ SIT ಕಚೇರಿಯಿಂದ ಬಂದಂಥವರು ಬಂಗ್ಲಗುಡ್ಡೆಯ ದಟ್ಟಾರಣ್ಯಕ್ಕೆ SIT team ದೂರುದಾರನ ಜೊತೆ ಎಂಟ್ರಿ ಆಗಿರುವಂಥದ್ದು. ಆ 14ನೇ ಪಾಯಿಂಟ್ ಅಂತ ಏನು ಗುರುತಿಸದ ಜಾಗ ಇದೆ, ನಿನ್ನೆ ಒಂದು ಮೊನ್ನೆ ಅಸ್ಥಿಪಂಜರ ಸಿಕ್ಕಿದ್ದಂಥ ಜಾಗ ಏನಿದೆ ಅದೇ ಜಾಗಕ್ಕೆ ಮತ್ತೆ SIT ಪ್ರವೇಶವನ್ನ ಮಾಡಿದೆ. 13ನೇ ಜಾಗ ಇವತ್ತಿನ ಲಿಸ್ಟಿನಲ್ಲೂ ಕೂಡ ಅವರ ಲಿಸ್ಟ್ನಲ್ಲೂ ಕೂಡ ಇಲ್ಲ. ಹಾಗಾಗಿ ಇವತ್ತು ಆ ದಟ್ಟಾರಣ್ಯದ ಮಧ್ಯೆ ಒಂದು ರಸ್ತೆ ಬದಿಯಿಂದ 130 ಮೀಟರ್ ಒಳಭಾಗದಲ್ಲಿ ಇವತ್ತಿನ ಕಾರ್ಯಾಚರಣೆ ನಡೆಯುವಂತ ಎಲ್ಲ ಸಾಧ್ಯತೆಗಳಿರುವಂತದ್ದು. ಯಾವುದೇ ರೀತಿಯಾದಂತ ಅಂದ್ರೆ ಈಗ ಈವರೆಗೆ SIT ಹೇಳಿದ್ದಂಥದ್ದು ಅವರ ಪ್ರೊಸೆಸ್ ಏನಿದೆ, ನಂಬರ್ ಕೌಂಟ್ಗಳೇನಿದೆ, ಅವರ ಆಧಾರದ ಮೇಲೆ ಅವರು ಕಾರ್ಯಾಚರಣೆ ನಡೆಸ್ತಾರೆ ಅನ್ನುವಂಥದ್ದು. ಆದರೆ ಈಗ SIT ತನ್ನ ಕಾರ್ಯಾಚರಣೆಯನ್ನು ಒಂದಷ್ಟು ಮುಂದಕ್ಕೆ ತೆಗೆದುಕೊಂಡು ಹೋಗಿರುವಂಥದ್ದು. ಅವರ ಪ್ರೊಸೀಜರ್ನ ಮೂಲಕ ಹೋಗುವುದರ ಬದಲು ಆ 11, 14 ಗುರುತಿಸದ ಜಾಗಗಳಲ್ಲಿ ಈಗ ಆ ಕಾರ್ಯಾಚರಣೆಗೆ ಮುಂದಾಗಿದೆ. ಕಾಡಿನ ದಾರಿಯ ಮಧ್ಯೆ ಒಂದಷ್ಟು ಕಡೆಗಳಲ್ಲಿ ಈ ರೀತಿಯಾಗಿ ಮೃತದೇಹಗಳನ್ನು ಆತ ಹೂತಿಟ್ಟಿದ್ದೇನೆ ಅನ್ನುವಂಥದ್ದನ್ನು ಹೇಳಿದ್ದಾನೆ ಅನ್ನೋ ಕಾರಣಕ್ಕೋಸ್ಕರ ಆ ಜಾಗಗಳಿಗೆ ಈಗ SIT entry ಆಗಿರುವಂಥದ್ದು. ಬಹುತೇಕ ಇವತ್ತು ಅವರು ಬರುವಂಥದ್ದು ತಡ ಆಗಿದೆ. ಯಾಕಂದ್ರೆ SIT ಮುಖ್ಯಸ್ಥ ಪ್ರಣವ್ ಮೋಹಂತಿ ಮತ್ತು ಉಳಿದ ಅನುಚೇತ್, DIG Anucheth ಸೇರಿದಂತೆ ಉಳಿದ ಒಂದಷ್ಟು ಅಧಿಕಾರಿಗಳ ತಂಡ ಅಲ್ಲಿಗೆ ನೇರವಾಗಿ ಹೋಗಿತ್ತು. ಹಾಗಾಗಿ ಅವರು ಬೆಳ್ತಂಗಡಿ ಕಚೇರಿಯಲ್ಲಿ ಸಭೆಯನ್ನು ನಡೆಸಿದ್ದಾರೆ. ಸಭೆಯನ್ನ ನಡೆಸಿ ಇವತ್ತು ಇಡೀ ದಿನ ಬೆಳ್ತಂಗಡಿ ಕಚೇರಿಯಲ್ಲೇ ಕೂತು ಇಡೀ ಘಟನೆಗಳ ಬಗ್ಗೆ ಮಾನಿಟರ್ ಮಾಡಲಿಕ್ಕೆ ಮೋಹಂತಿ ಅವರು ಕೂಡ ಬಂದಿರುವಂತದ್ದು. ಹಾಗಾಗಿ ಕಾಡಿನ ಒಳಭಾಗಕ್ಕೆ ಹೋಗಿದ್ದಾರೆ. ಒಳಭಾಗದಲ್ಲಿ ಇವತ್ತು ಯಾವ ರೀತಿಯ ಉತ್ಖನನ ಪ್ರಕ್ರಿಯೆಗಳು ನಡೆಯುತ್ತೆ ಅನ್ನುವಂಥದ್ದನ್ನ ಕಾದು ನೋಡಬೇಕು. 13ನೇ ಜಾಗದ ಬಗ್ಗೆ ನಮಗೂ ಕೂಡ ಯಾರಿಗೂ ಅಂದ್ರೆ ಸ್ಥಳೀಯವಾಗಿ ನಿರೀಕ್ಷೆಗಳಿರಲಿಲ್ಲ. 13ನೇ ಜಾಗದಲ್ಲಿ ಅಂತ ಮೃತದೇಹಗಳು ಸಿಗುವಂತ ಸಾಧ್ಯತೆಗಳು ಬಹಳ ಕಡಿಮೆ ಇತ್ತು ಅನ್ನುವಂಥದ್ದನ್ನೇ ಹೇಳಲಾಗಿತ್ತು. ಆದರೆ ಈಗ 13ನೇ ಜಾಗದ ಬದಲು ಕಾಡಿನ ಒಳಭಾಗದ ಪ್ರದೇಶಕ್ಕೆ ಪ್ರವೇಶವನ್ನು ಕೊಟ್ಟಿರುವಂತದ್ದು. ಮೊನ್ನೆಯಷ್ಟೇ ಆ ಒಂದು ಜಾಗದಲ್ಲಿ ಒಂದು ಅಸ್ಥಿಪಂಜರ ಪತ್ತೆಯಾಗಿತ್ತು. ಸುಮಾರು 1.5 ವರ್ಷಗಳ ಹಿಂದೆ ಮೃತಪಟ್ಟಿದ್ದಾರೆ ಅಂತ ಹೇಳಲಾಗಿದ್ದಂಥ ಅಸ್ಥಿಪಂಜರ ಅದು ಮೇಲ್ಭಾಗದಲ್ಲೇ ಪತ್ತೆಯಾದಂಥ ಅಸ್ಥಿಪಂಜರವನ್ನ ತೆಗೆದುಕೊಂಡು ಬಂದು ಅದರ ಏನು ಮೂಳೆಗಳೇನಿತ್ತು ಆ ಮೂಳೆಗಳನ್ನು ಸಂಗ್ರಹಿಸಿ ಈಗ SIT ಅವರು FSLಗೆ ಕಳಿಸಿದ್ದಾರೆ. ಅದರ ಪರೀಕ್ಷೆಗಳಾಗಬೇಕು. ಅದಕ್ಕೆ ಸಂಬಂಧಪಟ್ಟಂತೆ ಬೆಳ್ತಂಗಡಿ ಪೊಲೀಸ್ ಠಾಣೆಯಲ್ಲಿ ಒಂದು UDR ಕೂಡ ದಾಖಲಾಗಿದೆ. ಆ UDR ಕೇಸನ್ನ SITಗೆ ವಹಿಸುವಂತೆ ರಾಜ್ಯ ಸರ್ಕಾರ ಆದೇಶವನ್ನು ಕೂಡ ವಹಿಸಿಕೊಟ್ಟಿರುವಂತದ್ದು. ಹಾಗಾಗಿ ಆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗ ಬಹಳ ಗಂಭೀರತೆ ಪಡ್ಕೊಳ್ತಾ ಇದೆ. ಇವತ್ತು ನಾವು ಅಂದ್ಕೊಂಡಿದ್ವಿ ಒಂದು ಕ್ಲೈಮ್ಯಾಕ್ಸ್ ಹಂತಕ್ಕೆ ಬರುತ್ತೆ ಅನ್ನುವಂಥದ್ದು. ಆದರೆ ಈವರೆಗೆ ಯಾವುದೇ ಕ್ಲೈಮ್ಯಾಕ್ಸ್ಗಳು ಸಿಕ್ಕಂತೆ ಕಾಣ್ತಾ ಇಲ್ಲ. 13ರ ಜಾಗವನ್ನ ಪೆಂಡಿಂಗ್ ಇಟ್ಟಿದ್ದಾರೆ. 14ರ ಜಾಗದಲ್ಲಿ ಮತ್ತೆ ಉತ್ಖನನ ಪ್ರಕ್ರಿಯೆಯನ್ನು ನಡೆಸಲಿಕ್ಕೆ ಹೋಗಿದೆ. ಕಾಡಿನ ಒಳಭಾಗದಲ್ಲಿ ಒಂದಷ್ಟು ಜಾಗಗಳನ್ನು ಆತ ಗುರುತಿಸಿದ್ದೇನೆ ಅನ್ನುವಂಥದ್ದನ್ನು ಹೇಳ್ತಾ ಇರುವಂಥದ್ದು. ಹಾಗಾಗಿ ಆ ಎಲ್ಲ ಜಾಗಗಳಲ್ಲಿ ಈಗ ಪ್ರಕ್ರಿಯೆಗಳನ್ನು ಮುಂದುವರಿಸಲಿಕ್ಕೆ SIT ನಿರ್ಧಾರವನ್ನ ಮಾಡಿರುವಂಥದ್ದು. ಶ್ವೇತಾ.
ಓಕೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.